ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಸೆಪ್ಟೆಂಬರ್ ಹದಿನೈದು ಇಡೀ ವಿಶ್ವದಾದ್ಯಂತ ಆಚರಣೆ ಮಾಡಲಾಗ್ತದೆ. ಅದಕ್ಕೆ ಪೂರಕವಾಗಿ ಕರ್ನಾಟಕ ಸರ್ಕಾರ ಸೆಪ್ಟೆಂಬರ್ ಹದಿನೈದರಂದು ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ವಿನೂತನವಾಗಿ ಒಂದು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಜಗತ್ತಿನೆದುರು ಪ್ರಸ್ತುತಪಡಿಸೋಕ್ಕೆ ಇದೊಂದು ವೇದಿಕೆ ಮತ್ತು ಅವಕಾಶ ಅಂತ ಭಾವಿಸಿ ಬೀದರಿಂದ ಚಾಮರಾಜನಗರದವರೆಗೆ ಎರಡು ಸಾವಿರದ ಐನೂರು ಕಿಲೋಮೀಟರ್ಗಳ ಮಾನವ ಸರಪಳಿಯನ್ನು ಆ ದಿನ ಆಯೋಜನೆ ಮಾಡೋಕ್ಕೆ ಕ್ರಮ ವಹಿಸ್ತಾ ಇದ್ದಾರೆ. ಅದರ ಭಾಗವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ನಮಗೆ ಬಿಜಾಪುರದ ಒಂದು ಜಿಲ್ಲೆ ಮತ್ತು ಬೆಳಗಾಂ ಜಿಲ್ಲೆ ನಮಗೆ ಆ ಕಡೆ ಈ ಕಡೆ ಇರ್ತವೆ. ಆ ಬಿಜಾಪುರ ಜಿಲ್ಲೆಯಿಂದ ಅಂದರೆ ಆಲ್ಮಟ್ಟಿಯ ಬ್ರಿಡ್ಜ್ ಏನಿದೆಯಲ್ಲ ನಮ್ಮದು ಅವ್ರದ್ದು ಪಾರ್ಟಿಷನ್, ಅಲ್ಲಿಂದ ಆರಂಭಿಸಿ ನಮ್ಮ ಗಡಿ ಭಾಗ ಸಾಲಹಳ್ಳಿ, ಅದು ಬೆಳಗಾಂಗೆ ಕನೆಕ್ಟ್ ಆಗುವಂಥದ್ದು, ಅಲ್ಲಿವರೆಗೆ ಸುಮಾರು ತೊಂಬತ್ತ ಐದು ಕಿಲೋಮೀಟರ್ಗಳವರೆಗೆ ನಾವು ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಬೇಕು, ಅವತ್ತು ರಚನೆ ಮಾಡಬೇಕು ಅನ್ನೋದು ಈ ಕಾರ್ಯಕ್ರಮದ ಉದ್ದೇಶ. ಈಗಾಗಲೇ ಮಾನ್ಯ ಉಸ್ತುವಾರಿ ಸಚಿವರು, ಶಾಸಕರುಗಳು ಈ ಸಂಬಂಧ ವಿಸ್ತೃತವಾದ ಸಭೆಗಳನ್ನು ಮಾಡಿ ನಿರ್ದೇಶನಗಳನ್ನು ಇಡೀ ಜಿಲ್ಲಾ ಜಿಲ್ಲಾಡಳಿತ, ಎಲ್ಲ ಇಲಾಖೆಗಳ ಮತ್ತು ಎಲ್ಲ ಸಂಘ ಸಂಸ್ಥೆಗಳ, ಸಾರ್ವಜನಿಕರ, ವಿದ್ಯಾರ್ಥಿಗಳ ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಯೋಜಿಸಬೇಕು ಅಂತ ನಿರ್ಧಾರ ಮಾಡಿದೆ. ಅದಕ್ಕಾಗಿ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿದೆ. ಈ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಹದಿನೈದಕ್ಕೆ ನಾವು ಈಗ ಆ ಮಾರ್ಗವನ್ನು ನಿಮಗೂ ಕೂಡ ಶೇರ್ ಮಾಡಿದ್ದೀವಿ, ಈಗಲೂ ಕೂಡ ಕೊಡ್ತೀವಿ. ಆ ಮಾರ್ಗದ ಉದ್ದಕ್ಕೂ ಕೂಡ ನೀವು ಬಂದು ನಿಮ್ಮವರನ್ನು ಕರೆತಂದು ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕು. ಇಡೀ ಜಿಲ್ಲೆಗೆ ಈ ಮೆಸೇಜ್ ಹೋಗಬೇಕು. ಯಾಕೆಂದರೆ ಈ ಮಾರ್ಗ ಪೂರ್ವ ನಿರ್ಧಾರಿತ ಆಗಿತ್ತು, ಈಗ ಬೇರೆ ರೀತಿ ಅಂತ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿತ್ತು. ಹಾಗಾಗಿ ಆ ಮಾರ್ಗಕ್ಕೆ ಅನುಸಾರವಾಗಿ ನಾವು ಇದನ್ನು ಮಾಡ್ಕೊಂಡಿದ್ದೀವಿ. ಹಂಗಂತೇಳಿ ಜಮಖಂಡಿ ಆಗಲಿ, ರಬಕವಿ ಬನಹಟ್ಟಿ ಆಗಲಿ, ಇನ್ನೊಂದು ತಾಲೂಕಾಗಲಿ ಬರಬಾರ್ದು ಅಂತಲ್ಲ, ಅವರೆಲ್ಲರೂ ಕೂಡ ಕೈ ಜೋಡಿಸಿದ್ರೆ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿ ಆಗೋಕ್ಕಾಗತ್ತೆ. ನಿಮ್ಮ ಮೂಲಕ ನಾನು ಇಡೀ ಬಾಗಲಕೋಟೆಯ ಸಮಸ್ತ ನಾಗರಿಕರನ್ನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪ್ರಜಾಪ್ರಭುತ್ವದ ಆಶಯಗಳನ್ನು, ಪ್ರಜಾಪ್ರಭುತ್ವದ ತತ್ವಗಳನ್ನು ನಾವು ದೃಢೀಕರಿಸ್ತೀವಿ, ಸಾಕ್ಷೀಕರಿಸ್ತೀವಿ ಅನ್ನುವ ನಿಟ್ಟಿನಲ್ಲಿ ಜಿಲ್ಲಾಡಳಿತದ ಜೊತೆ, ಸರ್ಕಾರದ ಜೊತೆ ಕೈ ಜೋಡಿಸ್ಬೇಕು ಅಂತ ನಿಮ್ಮ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ. ಇದಕ್ಕಾಗಿ ನಾವು ಕೂಡ ಸೂಕ್ತ ಸೂಚನೆಗಳನ್ನು ನೀಡಿದ್ದೀವಿ. ಇದೊಂದು ಸ್ವಯಂ ಪ್ರೇರಿತ ಕಾರ್ಯಕ್ರಮ ಮತ್ತು ಇದಕ್ಕೆ ಅದ್ಧೂರಿ ಆಚರಣೆ ಆ ಥರದ್ದು ಯಾವುದೂ ಇಲ್ಲ. ತುಂಬ ಸರಳವಾಗಿ ಎಲ್ಲರ ಸಹಭಾಗಿತ್ವದಲ್ಲಿ ಆಗುವಂಥ ಕಾರ್ಯಕ್ರಮ. ಆ ನಿಟ್ಟಿನಲ್ಲಿ ಸ್ವಯಂ ಪ್ರೇರಿತರಾಗಿ ಬಾಗಲಕೋಟೆಯ ಜಿಲ್ಲೆಯ ಎಲ್ಲರೂ ಇದ್ರ ಜೊತೆ ಕೈ ಜೋಡಿಸಿ ಮಾನವ ಸರಪಳಿಯ ಕಾರ್ಯಕ್ರಮ ಏನಿದೆ ಅದನ್ನು ಯಶಸ್ವಿ ಮಾಡಬೇಕು ಅಂತ ನಾನು ನಿಮ್ಮ ಮೂಲಕ ಎಲ್ಲರಲ್ಲೂ ಮನವಿ ಮಾಡ್ತೀನಿ. ಸರಪಳಿಯಲ್ಲಿ ಭಾಗವಹಿಸ್ತಿರ್ತಾರೆ ಅವರು. ಅದು ಹತ್ತುವರೆ ನಂತರ ಅಲ್ಲಿ ಸಸಿಗಳನ್ನು ನೆಡುವ ಕಾರ್ಯಗಳನ್ನು ಕೂಡ ಮಾಡಲಾಗುತ್ತೆ. ಒಂದು ಗ್ಯಾಪ್ ಫಿಲ್ಲಿಂಗ್ ಮಾಡೋ ಕಡೆ ಸಸಿಗಳನ್ನು ನೆಡ ನೆಡಲಾಗುತ್ತೆ.
ಮೇಡಮ್, ಈಗ ಊರುಗಳ ನಡುವೆ ಅಲ್ಲಿ.
ಮತ್ತು ವಿಶೇಷವಾಗಿ ವಾಹನ ವ್ಯವಸ್ಥೆ ಆ ರೋಡಲ್ಲಿ ಜಾಸ್ತಿ ಮಾಡೋಕ್ಕೆ K S R T C ಅವ್ರಿಗೆ ಹೇಳಿದ್ದೀವಿ. ನಮ್ದೇನು ಸ್ಟ್ರೆಚ್ ಇದೆಯಲ್ಲ ಅದನ್ನು ಎಂಟು ಗಂಟೆಯಿಂದ ಜಾಸ್ತಿ ವೆಹಿಕಲ್ ಎಂಟು ಗಂಟೆಯಿಂದ ಹತ್ತುವರೆ ಹತ್ತು ಮುಕ್ಕಾಲು ಇದು ಪ್ರೋಗ್ರಾಮ್ ಮುಗಿಯೋವರೆಗೂ ಒಂದು ಸ್ವಲ್ಪ ಮಾರ್ಗಗಳನ್ನು ಈ ಮಾರ್ಗದ ಅಲ್ಲಿ ಬಸ್ಗಳನ್ನು ಓಡ್ಸೋಕ್ಕೆ ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಸ್ವಯಂ ಪ್ರೇರಿತವಾಗಿ ಸ ಅವರು ವೈಯಕ್ತಿಕ ವಾಹನಗಳಲ್ಲಿ ಕೂಡ ಅವ್ರಿಗೆ ಎಲ್ಲಿ ಸಮೀಪ ಇದೆ ಅವ್ರು ಬಂದು ಜಾಯಿನ್ ಆಗಿ ಸಂವಿಧಾನದ ಪೀಠಿಕೆಯನ್ನು ಓದಿ. ಮತ್ತು.
ಅಂತ ಹೇಳಿ. ಸೊ ಆಶಯಗಳನ್ನ ಎತ್ತಿ ಹಿಡಿಬೇಕಾದ್ರೆ ಎಲ್ಲರೂ ಪಾಲ್ಗೊಳ್ಬೇಕು. ಸಂವಿಧಾನ ಅಡಿಯಲ್ಲಿ ಎಲ್ಲರೂ ಸಹ ಅಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥದ್ದು ಸನ್ನಿವೇಶ ಇರೋದ್ರಿಂದ ಈ ಒಂದು ಸಂದರ್ಭನ ಬಳಕೆ ಮಾಡಿಕೊಂಡು ಎಲ್ಲ ಸಾರ್ವಜನಿಕರು ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಎರಡನೇದಾಗಿ ನಮ್ಮಲ್ಲಿರ್ತಕ್ಕಂಥ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಎಲ್ಲೆಲ್ಲಿ ಅವರು ಈ ಹಾಸ್ಟೆಲ್ಗಳಲ್ಲಿ ಇರ್ತಾರೆ ಅಥವಾ ಅವರವರು ಗ್ರಾಮ ಪ್ಲೇಸ್ಗಳಲ್ಲಿ ಇರ್ತಾರೆ, ಅವ್ರೂ ಸಹ ಭಾಗವಹಿಸಲಿಕ್ಕೆ ನಾವು ನಮ್ಮ ಕಡೆಯಿಂದ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಅವ್ರನ್ನ ಕರ್ಕೊಂಬಂದು ಇದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಪ್ಲ್ಯಾನನ್ನು ಮಾಡ್ಕೊಂಡಿದ್ದೀವಿ. ಮತ್ತು ಮುಂದುವರೆದು ಈಗ ಇಲ್ಲಿ ಇಷ್ಟು ಡಿಸ್ಟೆನ್ಸಲ್ಲಿ ಆಲ್ಮಟ್ಟಿ ಕ್ರಾಸಿಂದ ಹಿಡಿದು ಸೀತಾಪು ಸೀ ಸೀತಿಮನಿ, ರಾಂಪುರ, ಭಗವತಿ ಮತ್ತು ಬೆನಕಟ್ಟಿ ಕ್ರಾಸು, ಕೂಡಲ ಸಂಗಮ್ ಕ್ರಾಸು, ಹೊನ್ನಕಟ್ಟಿ ಕ್ರಾಸು, ಬಾಗ್ ಬಾಗಲಕೋಟೆ ಈ ಥರ ಹಿಂಗೆ ಏನು ರೂಟಲ್ಲಿ ಹೋಗ್ತಾ ಇದೆ. ಹೆಚ್ಚಿನ ಭಾಗದಲ್ಲಿ ನಮ್ಮ ಪಂಚಾಯತಿಗಳು, ಹಳ್ಳಿಗಳು ಇದರಲ್ಲಿ ಬರ್ತವೆ, ಎಕ್ಸೆಪ್ಟ್ ಬಾಗಲಕೋಟೆ ನಗರಸಭೆ ಮತ್ತು ಲೋಕಾಪುರ ಪಟ್ಟಣ ಪಂಚಾಯತ್ ಎರಡು ಬಿಟ್ಟರೆ ಉಳಿದಂತೆ ಎಲ್ಲ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಈ ರೂಟ್ ಏನು ಹೋಗ್ತಾ ಇದೆ ಅಲ್ಲೆಲ್ಲ ನಾವೇನು ಹೇಳಿದ್ವಿ, ಎಲ್ಲ ಜನ ಸ್ವಯಂ ಪ್ರೇರಣೆಯಿಂದ ಮುಂದೆ ಬರಬೇಕು ಮತ್ತು ನಮ್ಮ ಗ್ರಾಮ ಪಂಚಾಯತಿಯಿಂದ ಬೇಕಾದಂಥ ವ್ಯವಸ್ಥೆನ ಅವ್ರು ಮಾಡಬೇಕು. ಬೇಸಿಕ್ಲಿ ನಾವು ಹೇಳಿದ್ದು ಸ್ವಚ್ಛತೆಯನ್ನು ದಯವಿಟ್ಟು ಮಾಡಿ, ಈ ರೂಟಲ್ಲಿ ಇರ್ತಕ್ಕಂಥ ಸಾರ್ವಜನಿಕ ಬಂದಂಥ ಸಂದರ್ಭದಲ್ಲಿ ಸ್ವಚ್ಛತೆ ಇರಬೇಕು ಈ ರೂಟಲ್ಲಿ ಅಂತ ಹೇಳಿದ್ವಿ. ಎರಡನೇದಕ್ಕೆ ಇದು ಒಂದು ಗಂಟೆ ಕಾರ್ಯಕ್ರಮ ಇರೋದ್ರಿಂದ ಬಂದಂಥವ್ರಿಗೆ ಯಾರಿಗೂ ತೊಂದರೆ ಆಗಬಾರ್ದು, ಸ್ವಲ್ಪ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ವಿ.
ಪಟ್ಟಂತೆ ಈಗಾಗಲೇ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವತಿಯಿಂದ ನಾವು ನಾನ್ನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಯವ್ರನ್ನ ನಾವು ನಿಯೋಜನೆ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಎಸ್ ಪಿ ಸಾಹೇಬರು, ನಾವು ಇಬ್ಬರು ಅಡಿಷನಲ್ ಎಸ್ ಪಿಸು ಮತ್ತು ನಾಲ್ಕು ಜನ ಡಿ ವೈ ಎಸ್ ಪಿಸು ಮತ್ತು ಹದಿನೈದು ಜನ ಸಿ ಪಿ ಐಸ್ ಕೂಡ ಇರ್ತಾರೆ ಮತ್ತು ಹತ್ತೊಂಬತ್ತು ಜನ ಪಿ ಎಸ್ ಐಸ್ ಇರ್ತಾರೆ ಮತ್ತು ಮುನ್ನೂರ ಐವತ್ತೈದು ಜನ ನಮ್ಮ ಸಿಬ್ಬಂದಿಯವರು ಇರ್ತಾರೆ. ಮತ್ತು ಎಲ್ಲ ಕಡೆ ನಾವು ಎಲ್ಲೆಲ್ಲಿ ಇಂಪಾರ್ಟೆಂಟ್ ಜಂಕ್ಷನ್ಸ್ ಇದೆ ಅಲ್ಲಿ ಡೈವರ್ಷನ್ ಪಾಯಿಂಟ್ಸ್ ಕೂಡ ಹಾಕ್ಕೊಂಡಿದ್ದೀವಿ. ಆಮೇಲೆ ಎಲ್ಲ ಪ್ರತಿ ಐದು ಕಿಲೋಮೀಟರ್ಗೆ ಒಬ್ಬೊಬ್ಬರು ಪಿ ಎಸ್ ಐ ನೇಮಕ ಆಗಿದ್ದಾರೆ, ವಿತ್ ವೆಹಿಕಲ್ ಇರ್ತಾರೆ ಅವರು. ಮತ್ತು ಪ್ರತಿ ಒಂದು ಕಿಲೋಮೀಟರ್ಗೆ ಒಬ್ಬರು ಪೊಲೀಸರು ವಿತ್ ಬೈಕ್ ಇರ್ತಾರೆ. ಅವರು ಪೆಟ್ರೋಲಿಂಗ್ ಮಾಡಿಕೊಂಡು ಅಲ್ಲಿ ಏನೂ ಸಮಸ್ಯೆಗಳಾಗದೇ ಇರೋಂಗೆ ನೋಡ್ಕೊಳ್ಳಿಕ್ಕೆಲ್ಲ ವ್ಯವಸ್ಥೆಗಳು ಮಾಡ್ಕೊಂಡಿದ್ದೀವಿ.
ಆ, ಒಂದೇ ಏನು ಮನವಿ ಅಂತಂದರೆ, ಈ ಸಂಚಾರ ಈಗ ಈಗಾಗಲೇ ಹೇಳಿದಂಗೆ ಈ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಅಲ್ಲಿ ಆ, ಸೇರುವಂಥ ಸಾಧ್ಯತೆ ಇದೆ. ಸೊ ಈ ಆ, ಸಂದರ್ಭದಲ್ಲಿ
ಎಲ್ಲ ಚದ್ರಿರ್ತಾರೆ, ನಿಮ್ಗೇನು ಅಷ್ಟು ಇದು ಆಗಲ್ಲ, ಕ್ರೌಡ್ ಇರಲ್ಲ.
ಅಂದರೆ ಅಂದರೆ ಮೂಮೆಂಟ್ ಅಷ್ಟೇ ಇರುತ್ತೆ,
ಬಿಫೋರ್ ಒಂಬತ್ತುವರೆಗಿಂತ ಮುಂಚೆ ನಿಮಗೆ ಕಷ್ಟ ಆಯ್ತದೆ ಅವ್ರದ್ದು ಒಂದು ಸೆಟ್ಲ್ ಆಗೋವರೆಗೆ.
ಮೂಮೆಂಟ್ ಇರುತ್ತೆ ಮೇಡಮ್ ಅದು. ಎಸ್ ಮೇಡಮ್, ಅವಾಗ ಪ್ರತಿಯೊಬ್ಬರು.
ಸೆಟ್ಲ್ ಆದಮೇಲೆ.